Yes. Not now, later.
Hey guys, welcome back to Crazy Lifestyle channel. ನಾನು ಸಿಂಧು. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ಜವಾಹರ್‌ಲಾಲ್ ನೆಹರು ಅವರ ಪ್ಲಾನೆಟೋರಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬ್ಯಾಂಗ್ಳೂರಲ್ಲಿದೆ. ಇದು ಕ್ಲೋಸ್ ಟು ರಾಜ್ಭವನ್ ಹತ್ರನೇ ಬರುತ್ತೆ ಇದು. ಸೊ ಇದರಲ್ಲಿ ಬಂದ್ಬಿಟ್ಟು ಎಲ್ಲ ಮಕ್ಳುಗಳಿಗೂ ತುಂಬಾ ಎಕ್ಸೈಟ್ಮೆಂಟ್ ಆಗಿ ನೋಡ್ಬೋದು. ಇವನ್ ಮಕ್ಕಳೇನು ನಾವು ಕೂಡ ತುಂಬಾ ಎಕ್ಸೈಟೆಡ್ ಆಗಿ ನೋಡ್ಬೋದು. ಅಂದ್ರೆ ಇದರಲ್ಲಿ ನಿಮಗೆ ಪ್ಲಾನೆಟೋರಿಯಂ ಅಲ್ಲಿ ಏನು ಇದೆ ಅಂತ ಹೇಳಿದ್ರೆ, ಸನ್ ಫ್ಯಾಮಿಲಿ ಇರ್ಬೋದು, ಮೂನ್ ಫ್ಯಾಮಿಲಿ ಇರ್ಬೋದು, ಅದ್ರದ್ದು ಮತ್ತೆ ಫುಲ್ ಎಲ್ಲದು ಜಿಯೋಗ್ರಫಿಕಲ್ ಆಗಿರೋ ಇದನ್ನೆಲ್ಲ ನಾವು ತುಂಬಾ ಚೆನ್ನಾಗಿ ನೋಡ್ಬೋದು. ತುಂಬಾ ಡೀಟೇಲ್ಡ್ ಆಗಿದೆ. ಸೊ ನಮಗೆ ಟಿಕೆಟ್ಸ್ ಸಿಕ್ಕಿದ್ದು ಸನ್ ಫ್ಯಾಮಿಲಿದು. ಆಕ್ಚುಲಿ ಅಲ್ಲಿ ಗ್ರಾವಿಟಿ ಮತ್ತೆ ಸ್ಪೇಸ್ದೆಲ್ಲಾನು ಇದೆ, ಅಂದ್ರೆ ಗುರುತ್ವಾಕರ್ಷಣ ಮತ್ತೆ ತಾರಾಲಯದ ಏನಿದೆ ಅದ್ರದ್ದನ್ನೆಲ್ಲ ಇರುತ್ತೆ. ಬಟ್ ನಮಗೆ ಸಿಕ್ಕಿದ್ದು ಆನ್ಲೈನ್ ಅಲ್ಲಿ ನಾವು ಬುಕ್ ಮೈ ಶೋ ಇಂದ ನಾವು ಬುಕ್ ಮಾಡಿದ್ದು. ಸೊ ಸನ್ ಅಂಡ್ ಸನ್ ಫ್ಯಾಮಿಲಿದು ನಮಗೆ ಟಿಕೆಟ್ ಬುಕ್ ಆಗಿದ್ದು. ಸೊ ಹಾಗಾಗಿ ನಾನು, ಯಾಕಂದ್ರೆ ಇದು ಕ್ರಿಸ್ಮಸ್ ಹಾಲಿಡೇಸ್ ಅಲ್ಲಿ ಮಕ್ಕಳಿಗೆ ರಜಾ ಇದ್ದಿದ್ರಿಂದ ನಾನು ಅದು ಕರ್ಕೊಂಡು ಹೋಗಿದ್ದೆ. ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು. ಸೊ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬಹುದು, ಆಫ್ಲೈನಲ್ಲೂ ಮಾಡ್ಕೋಬಹುದು. ಜಸ್ಟ್ ನೀವು ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. ಯಾಕಂದ್ರೆ ಅಕಸ್ಮಾತ್ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಬೇಜಾರಾಗಬಾರ್ದು. ಯಾಕೆಂದ್ರೆ ನಾವು ಕೂಡ Sun and Sun Family show ಮುಗಿಸಿದ್ವಿ. ಮುಗ್ಸಾದ್ಮೇಲೆ ನಾವು ಲಾಸ್ಟಲ್ಲಿ ಬಂದು ಓಕೆ ಇನ್ನ ಟೈಮ್ ಇದೆ, ಗ್ರಾವಿಟಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಗ್ರಾವಿಟಿಗೆ ನಾವು ಟ್ರೈ ಮಾಡಿದ್ವಿ. ಬಟ್ ನಮಗೆ ಗ್ರಾವಿಟಿಗೆ ನಮಗೆ ಆನ್ಲೈನಲ್ಲೂ ನಮಗೆ ಸಿಕ್ಲಿಲ್ಲ. ಸರಿ, ಆಫ್ಲೈನಲ್ಲಿ ಅಟ್ಲೀಸ್ಟ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು 10-15 ಮಿನಿಟ್ಸ್ ನಾವು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಬಟ್ ಆನ್ಲೈನಲ್ಲಿ ಆಲ್ರೆಡಿ ಬುಕ್ ಆಗಿದೆ ಮತ್ತು ಆಫ್ಲೈನಲ್ಲಿ ಒಂದು ಸಮಥಿಂಗ್ ಒಂದು 30 ಟಿಕೆಟ್ಸ್ ಇದೆ ಅಂತ ಹೇಳಿದ್ರು. ಬಟ್ ನಮಗಿಂತ ಮುಂಚೆ ಇರೋರಷ್ಟು ಟಿಕೆಟ್ಸ್ ಆಗೋಗಿರೋದ್ರಿಂದ ನಮಗೆ ಗ್ರಾವಿಟಿ ಸಿಕ್ಕಿಲ್ಲ. ಸೊ ನಾನು ಇನ್ನೊಂದ್ಸಲ ಪ್ಲಾನ್ ಮಾಡ್ತಾ ಇದ್ದೀನಿ ಗ್ರಾವಿಟಿ ಇದನ್ನ ನೋಡೋದಕ್ಕೆ. ಬಟ್ ಇದಂತೂ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗಿದೆ. ಮಕ್ಕಳನ್ನಂತೂ ಕರ್ಕೊಂಡೋಗಿ ಅದು ಆ ಸನ್ ಫ್ಯಾಮಿಲಿದು ಶೋ ನೋಡೋ ಅದು ಥಿಯೇಟರ್ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಅದು ಸ್ಕೈಯಲ್ಲಿ ಇರೋ ಇದನ್ನ ಹಾಕಿರ್ತಾರೆ. ನಾವು ಆ ಸ್ಟಾರ್ಸ್ ಅದೆಲ್ಲ ನೋಡಿದಾಗ ಸೂಪರ್ ಕೂಲ್ ಆಗುತ್ತೆ ಅದು. ಅದು ಸ್ಕ್ರೀನ್ ಸ್ಟಾರ್ಟ್ ಆದಾಗ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಇನ್ಫಾರ್ಮೇಟಿವ್. ಆಮೇಲೆ ಕಿಡ್ಸ್ಗೆ ಅಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗುತ್ತೆ, ಇವನ್ ನಮಗೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಆಗಿರುತ್ತೆ. ಬಟ್ ಇದು ಕಂಪ್ಲೀಟ್ ವರ್ತಿ ಅಂತ ಹೇಳ್ಬೋದು. 75 ರುಪೀಸ್ ಇರುತ್ತೆ ಅಡಲ್ಟ್ಸ್ಗೆ, 50 ರುಪೀಸ್ ಬಂದ್ಬಿಟ್ಟು ಕಿಡ್ಸ್ಗೆ ಇರುತ್ತೆ. ಆಲ್ಮೋಸ್ಟ್ 40 ಮಿನಿಟ್ಸ್ ಇದು ಶೋ ಇದೆ, ಕಂಪ್ಲೀಟ್ ವರ್ತ್ ಇದೆ. ಅಂಡ್ ಅಲ್ಲಿಂದ ಬಂದ್ರೆ ನಿಮಗೆ ಪಾರ್ಕಲ್ಲೂ ಕೂಡ ತುಂಬಾ ನಿಮಗೆ ಸೈಂಟಿಫಿಕ್ ಆಗಿರೋದು ಏನೆಲ್ಲ ಇದೆ ಅದನ್ನು ಕೂಡ ನಾವು ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಇದು ನಾನು ಆಗ್ಲೇ ಹೇಳ್ದಂಗೆ ಗ್ರಾವಿಟಿಗೆ ನಾವು ಇಷ್ಟು ಜನ ವೆಯ್ಟ್ ಮಾಡಿದ್ವಿ. ಬಟ್ ಇದೆಲ್ಲ ಒಂದಷ್ಟು ಲಕ್ಕಿ ಇರೋರ್ಗೆ ಅಷ್ಟು ಜನಕ್ಕೆ ಸಿಕ್ತು, ಆಮೇಲೆ ಮಿಕ್ಕಿದವ್ರಿಗೆ ಸಿಕ್ಕಿಲ್ಲ. I don't know, like ಅಂದ್ರೆ ಅವ್ರು ನೆಕ್ಸ್ಟ್ ಶೋಗೆ ಇನ್ನು 1 ಅವರ್ ಬಿಟ್ಟು ಇರೋ ಶೋಗೆ ಮೋಸ್ಟ್ಲಿ ಅವ್ರು ವೆಯ್ಟ್ ಮಾಡಿ ತಗೊಂಡ್ರೋ ಏನೋ. ಬಟ್ ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ. ಸೊ ನಾವು ಬಂದ್ಬಿಟ್ವಿ. ನೋಡಿ, ನಭ ಇದೆಲ್ಲ ಆಕ್ಟಿವಿಟೀಸ್ನ ಆಚೆ ಕಡೆ ಪಾರ್ಕಲ್ಲಿ ಮಾಡ್ದ. ಇಲ್ಲೂ ಅಷ್ಟೆಲ್ಲ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ. ಅಂದ್ರೆ ಸೋಲಾರ್ ಪ್ಲೇಟ್ಸ್ ಹೇಗಿರ್ಬೋದು, ಗ್ರಾವಿಟಿ ಏನಿರ್ಬೋದು ಅಂತ ಸಿಂಪಲ್ ಸಿಂಪಲ್ ಆಗಿರೋದನ್ನ ಒಂದನ್ನ ನಾವಿಲ್ಲಿ ನೋಡ್ಬೋದು. ಬಟ್ ನೀವು ಎಕ್ಸಾಕ್ಟ್ ಶೋಸ್ ಎಲ್ಲ ನೋಡ್ಬೇಕಂದ್ರೆ ಟಿಕೆಟ್ ತಗೊಂಡೇ ಹೋಗ್ಬೇಕು. ಆಲ್ಮೋಸ್ಟ್ ಅದು ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಕನ್ನಡ ವರ್ಷನ್ ಇದೆ, ಇಂಗ್ಲಿಷ್ ವರ್ಷನ್ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡ್ಬೋದು.
ಇಲ್ಲಿ ತುಂಬಾ ಸ್ಕೂಲ್ ಮಕ್ಳುಗಳೆಲ್ಲರಿಗೂ ಟೀಚರ್ಸ್ಗಳೆಲ್ಲ ಕರ್ಕೊಂಡು ಬರ್ತಾರೆ. ಲೈಕ್ ತುಂಬಾ ದೂರ ದೂರದಿಂದ, ಕರ್ನಾಟಕದ ಎಲ್ಲಾ ಮೂಲೆಗಳಿಂದನೂ ಕರ್ಕೊಂಡು ಬರ್ತಾರೆ. ಲೈಕ್ ಈಗ ಲೈಕ್ ಇಯರ್ಲಿ ಒನ್ಸ್ ಟ್ರಿಪ್ ಆ ಥರ ಎಲ್ಲ ಇರುತ್ತಲ್ಲ, ಆ ರೀತಿ ಎಲ್ಲ ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡ್ಬಂದು ತೋರಿಸ್ತಾರೆ. ತುಂಬಾ ಇನ್ಫಾರ್ಮೇಟಿವ್ ಆಗಿದೆ, ಮಕ್ಕಳಿಗಂತೂ ತುಂಬಾ ಎಕ್ಸೈಟೆಡ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Don't touch, Tanvi. Tanvi, don't touch.
Photo here, 2:30. Nabhai. Nabhai, now I'll tell you all the family of
Sun is the boss.
Various planets. Earth and other planets. How many planets are there?
Don't.